ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಶ್ರೀನಿವಾಸ್ ಗುಪ್ತಾ ಹಾಗೂ ಮೇಘನಾ ಅವರ ಹೊಂದಾಣಿಕೆಯನ್ನು ನೋಡೋಣ. ಪುರುಷ, 17 ಮಾರ್ಚ್ 1991, ಚಳ್ಳಕೆರೆಯಲ್ಲಿ ಜನನ, ಉತ್ತರ ಭಾದ್ರಪದ ನಕ್ಷತ್ರ, ಮೀನ ರಾಶಿ, ಧನು ಲಗ್ನ. ನೋಡಿ, ಒಂದು ಮಾತು ಹೇಳ್ತೀನಿ ನಿಮಗೆ, ಮದುವೆ ಹೊಂದಾಣಿಕೆ ಬಹಳ ಕಷ್ಟದ ಕೆಲಸ ಇದು. ಹೌದು, ಬಹಳ ಸೂಕ್ಷ್ಮವಾಗಿ ಜಾತಕವನ್ನು ನೋಡಬೇಕು. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಬಹಳ ಸೂಕ್ಷ್ಮವಾಗಿ ನೋಡಬೇಕು. ಹೌದು, ಕ್ಷಮಿಸಿ ಶ್ರೀನಿವಾಸ್ ಅವರೇ, ನನಗೆ ಈಗೂ ಧ್ವನಿ ಸರಿ ಇಲ್ಲ. ಇವತ್ತು ಹೊಸ ವರ್ಷ, ನಾನು ಖಾಲಿ ಕೂಡಬಾರ್ದು ಅಂತ ಎದ್ದು ಮಾಡ್ತಾ ಇದ್ದೀನಿ ವಿಡಿಯೋಸ್. ಗಂಟ್ಲ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ, ಜ್ವರನೂ ಇತ್ತು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಕಾಲೇಜ್ ಕೆಲಸದಲ್ಲಿ ತಿರುಗಾಡಿಬಿಟ್ಟಿದ್ದೀನಿ, ವಿಪರೀತ ತಿರುಗಾಟ ಆಗಿದೆ ನನಗೆ. ನೀರು ಚೇಂಜ್ ಆಗಿ ಬಹಳ ಅಸ್ತವ್ಯಸ್ತ ಆಗಿಬಿಟ್ಟಿದೆ. ಹಾಗಾಗಿ ಹೋಲ್ಸೇಲ್ ಆಗಿ ಬಿಸಿಲೇರಿ ನೀರು ಇಟ್ಟು ಓಡಾಡ್ತಾ ಇದ್ದೀನಿ ಕಾರಲ್ಲಿ. ನೀವು ನನ್ನನ್ನು ಕ್ಷಮಿಸ್ತೀರಿ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಕ್ಷಮಿಸಿ, ಬಹಳ ಲೇಟ್ ಆಯಿತು. ಬನ್ನಿ, ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷದ ನಿಮಗೆ ಎಲ್ಲ ಆಯುರ್ಯ, ಆರೋಗ್ಯ, ಯಶಸ್ಸು, ಕೀರ್ತಿ, ಸಂಪತ್ತು, ಐಶ್ವರ್ಯ, ಕೀರ್ತಿ ಆ ಸರ್ವಮಂಗಲೆ ನಿಮಗೆ ಕಲ್ಪಿಸಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಈ ಹೊಂದಾಣಿಕೆ ಜಾತಕದ ವಿಶ್ಲೇಷಣೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡಿ, ಬನ್ನಿ, ನೀವು ಯಾವ ಕರ್ಣದಲ್ಲಿ ಹುಟ್ಟಿದ್ದೀರಾ ನೋಡೋಣ. ಫಸ್ಟ್ ಭವಕರ್ಣದಲ್ಲಿ ನೀವು ಹುಟ್ಟಿದ್ದೀರಾ, ಶುಕ್ಲಯೋಗದಲ್ಲಿ ಹುಟ್ಟಿದ್ದೀರಾ. ಹಾಗಾದರೆ ಮೇಘನಾ ಅವರ ಸ್ಥಿತಿ ಏನಿದೆ ನೋಡೋಣ. ಮೇಘನಾ ಅವರು ಸ್ತ್ರೀ, 25 ಮಾರ್ಚ್ 1994, 7 ಗಂಟೆ, ಬೆಂಗಳೂರಲ್ಲಿ ಜನನ, ಪೂರ್ವ ಫಲ್ಗುಣಿ ನಕ್ಷತ್ರ, ಸಿಂಹ ರಾಶಿ, ಕನ್ಯಾ ಲಗ್ನದಲ್ಲಿ ಹುಟ್ಟಿದ್ದಾರೆ ಮೇಘನಾ ಅವರು. ಬನ್ನಿ, ಅವರು ಯಾವ ಕರ್ಣ? ತೈತಿಲಿ ಕರ್ಣ, ಶೂಲ ಯೋಗದಲ್ಲಿ ಹುಟ್ಟಿದ್ದಾರೆ. The most dangerous ಯೋಗ. ಹೌದು, ಬಹಳ ಕಿರಿಕಿರಿ ಮಾಡುತ್ತೆ ಈ ಯೋಗ. ಸುಮ್ಮನೆ ತಮಗೆ ತಾವೇ ಪ್ರಾಬ್ಲಮ್ ಮಾಡ್ಕೋತಾರೆ ಶೂಲ ಯೋಗದವರು. ತಮ್ಮನ್ನ ತಾವು ಶೂಲಕ್ಕೆ ಕೇಳ್ಕೊಂಡು ಹೋಗೋದು ಅಂತ ಅರ್ಥ. ಹೌದು, ಜಮನಿ ಸೂಕ್ತಂ ಅಂತ ಹೇಳಿ ಮಹರ್ಷಿ ಜಮನಿ ಅವರು ತಮ್ಮ ಶಾಸ್ತ್ರ, ತಮ್ಮ ಗ್ರಂಥದಲ್ಲಿ ಯೋಗಗಳ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಶೂಲ ಯೋಗ ಎಷ್ಟೇ ಗ್ರಹಗಳು ಚೆನ್ನಾಗಿದ್ರು ಸಹ ಈ ಯೋಗ ನಿಮ್ಮನ್ನ ಸಂಕಷ್ಟಕ್ಕೀಡು ಮಾಡುತ್ತೆ, ನಿಮ್ಮನ್ನ ತೊಂದರೆಗೀಡು ಮಾಡುತ್ತೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಮನೆಯವರಿಗೆ ಗೋಮುಖ ಪ್ರಸವ ಪೂಜೆ ಮಾಡಿಸಿ, ಅರ್ಧ ಪ್ರಾಬ್ಲಮ್ ಸಾಲ್ವ್. ಗೋಮುಖ ಪ್ರಸವ ನೋಡಿ, ಯೋಗ ನಿಮ್ದು ಶುಕ್ಲ ಆದ್ರೆ ನೋಡಿ ಮೇಘನಾ ಅವ್ರ ಯೋಗ ನೋಡಿ, ಇಲ್ಲಿ ಮೇಘನಾ ಅವ್ರ ಯೋಗ, ಮೇಘನಾ ಅವ್ರು ನೋಡಿ, ಮೇಘನಾ ಅವ್ರದ್ದು ಶೂಲ ಯೋಗ ಆದ್ರೆ ನಿಮ್ದು ನೋಡಿ ಶ್ರೀನಿವಾಸ್ ಅವರೇ ಶುಕ್ಲ ಯೋಗ, ಶ್ರೀನಿವಾಸ್ ಅವರೇ ನೋಡಿ, ಎರಡು ತದ್ವಿರುದ್ಧ ಯೋಗಗಳಲ್ಲಿ ಹುಟ್ಟಿದ್ದೀರ. ಬನ್ನಿ, ಹಾಗಾದ್ರೆ ಜಾತಕ ಏನ್ ಹೇಳುತ್ತೆ ನೋಡೋಣ. ದಯವಿಟ್ಟು ನಿಮ್ಮ ಮನೆಯವರಿಗೆ ಗೋಮುಖ ಪ್ರಸವ ಪೂಜೆಯನ್ನು ಮಾಡಿಸಿ. ನೋಡಿ, ಇದು ಜಾತಕ ನಿಮ್ದು. ನೋಡಿ, ಇಲ್ಲಿ ನಾವು ನೋಡ್ಬೇಕಾಗಿದ್ದು 1 ಮತ್ತು 5 ಮತ್ತು 7 ಮತ್ತು 9 ನೋಡಬೇಕಾಗಿದೆ. ನಾನು ಮಾತು ಹೇಳ್ತೀನಿ, ಬೇಜಾರಾಗ್ಬೇಡಿ. ಈ ಮೂರು ಭಾವಗಳು ಚೆನ್ನಾಗಿದ್ರೆ ಭಾರಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ ನೀವು. ನೋಡಿ, ಒಂದನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿ ಅಷ್ಟಮದಲ್ಲಿದ್ದಾನೆ, ಹಾಗಾಗಿ ತೊಂದರೆ ಇಲ್ಲ, 50-50 ಅನ್ಬೋದು ಇದು. ಬಟ್ 8 ಒಳ್ಳೇದಲ್ಲ, ಶೂಲ ಸ್ಥಾನನೇ ಅದು, ಕೆಟ್ಟ ಸ್ಥಾನನೇ ಅದು. ನೋಡಿ, ಐದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಸೊ ಇವನು ಇಲ್ಲಿ ಫೇಲ್ ಆದ. ಏಳನೇ ಭಾವದ ಸ್ವಾಮಿ ನಾಲ್ಕನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಬಟ್ ಒಂಬತ್ತನೇ ಮನೆ ಸ್ವಾಮಿ ಸೂರ್ಯ ನಾಲ್ಕನೇ ಭಾವದಲ್ಲಿದ್ದಾನೆ. ಶ್ರೀನಿವಾಸ್ ಅವರೇ, ಜಾತಕ ನಿಮ್ದು ಬಹಳ ಕೆಟ್ಟಿದೆ. ನಾ ಬೇಜಾರಾಗ್ಬೇಡಿ, ನಾ ಹಿಂಗೆ ಹೇಳ್ತೀನಿ ಅಂತ ಹೇಳಿ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಶನಿ ಒಬ್ಬನು ಚೆನ್ನಾಗಿದ್ದಾನೆ, ಸೂರ್ಯ ಒಬ್ಬನು ಚೆನ್ನಾಗಿದ್ದಾನೆ, ಉಳಿದ ಎಲ್ಲಾ ಗ್ರಹಗಳು ಕೆಟ್ಟಿದ್ದಾವೆ. ನಿಮ್ಮ 7 ಗ್ರಹ ಕೆಟ್ಟಿದ್ದಾವೆ. ಹೌದು, ಶನಿ ಸ್ವಂತ ಮನೆಯಲ್ಲಿ ಎರಡು ವ್ಯವಹಾರಗಳು, ಶನಿ ಲೇಟು ಲೇಟೆಸ್ಟು ಪರ್ಫೆಕ್ಟು ಪರ್ಮನೆಂಟು, ವ್ಯವಹಾರಗಳು ನಡೀತವೆ ಇಲ್ಲ ಅಂತಲ್ಲ, ವ್ಯವಹಾರಗಳು ಮುನ್ನುಗ್ತವೆ ಇಲ್ಲ ಅಂತಲ್ಲ, ಅದು ಸ್ವಲ್ಪ ಲೇಟಾಗಿ, ಎಲ್ಲ ವ್ಯವಹಾರಗಳು ಲೇಟಾಗಿ. ಹೌದು ಅನ್ಕೊಳ್ಳಿ, ಚಳ್ಳಕೆರೆಯಿಂದ ನೀವು ಬೆಂಗಳೂರಿಗೆ ಹೋಗ್ಬೇಕಂದ್ರೆ ನಿಮ್ಗೆ 3.5 ತಾಸು ಬೇಕು ಅನ್ಕೊಳ್ಳಿ, ನೀವು 5.5 ತಾಸು ತಗೋತೀರ. ಕಾರಣ ಡಿಲೇನೆಸ್ ಭಾಳ ಆಗುತ್ತೆ ನಿಮ್ದು. ಮಾಣಿಕ್ಯ ಅಂದ್ರೆ ಧರಿಸಲೇಬೇಕು, ಧರಿಸಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಹೌದು, ಬನ್ನಿ, ಹಾಗಾದ್ರೆ ಮೇಘನಾ ಅವರ ಜಾತಕದಲ್ಲಿ ಏನಿದೆ ನೋಡೋಣ.
ಬರೀ ದಾಂಪತ್ಯಕ್ಕಷ್ಟೇ ಸಂಬಂಧಿಸಿದ್ದು ನಾನು ಹೇಳ್ತಾ ಇರೋದು, ಪೂರ್ಣ ಜಾತಕ ಹೇಳ್ತಾ ಇಲ್ಲ. ನೋಡಿ, ವಾವ್, 1 5 7 9. ಒಂದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಹೋಗಿದ್ದಾನೆ, ಬಿಟ್ಟು ಹಾಕಿ ಅವನನ್ನು. ಐದನೇ ಭಾವದ ಸ್ವಾಮಿ ಶನಿ ಆರನೇ ಮನೆಯಲ್ಲಿದ್ದಾನೆ, ಸ್ವಂತ ಮನೆಯಲ್ಲಿದ್ದಾನೆ, ಬಿಟ್ಟು ಹಾಕಿ ಅರ್ಧಂಬರ್ಧ. ಏಳನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಉಚ್ಚ ಸ್ಥಾನ, ಅಗ್ರಗಣ್ಯ ಸ್ಥಾನ. ಸೂರ್ಯನ ಜೊತೆಗೆ ಇಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ, ಪ್ಲಸ್ ವಿಕ್ರಮಾದಿತ್ಯ ರಾಜಯೋಗವನ್ನು ಜನರೇಟ್ ಮಾಡಿದ್ದಾನೆ. ನಿಮ್ಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡಿ ಶ್ರೀನಿವಾಸ್. ಕಂಪೇರಿಂಗ್ ಟು you, ನಿಮ್ಮ ಹೆಂಡತಿಯ ಜಾತಕ ಬಹಳ ಚೆನ್ನಾಗಿದೆ. ಹೌದು, ಶುಕ್ರ ಯಾವಾಗಲೂ ಹೇಳ್ತೀನಿ, ಶುಕ್ರ 4, 7 ಮತ್ತು 12ನೇ ಭಾವದಲ್ಲಿ ವಿಪರೀತ ಫಲವನ್ನು ಕೊಡ್ತಾನೆ. ಅಪ್ಪಿ ತಪ್ಪಿ 4ನೇ ಭಾವದಲ್ಲಿ ಏನಾದರೂ ಅಂದ್ರೆ ಇಡೀ ಮನೆಗೆ ಒಳ್ಳೆಯದು. ಅಪ್ಪಿ ತಪ್ಪಿ 7ನೇ ಭಾವಕ್ಕೆ ಬಂದ್ರೆ ದಾಂಪತ್ಯ ಬಹಳ ಒಳ್ಳೆಯದು. ಅಪ್ಪಿ ತಪ್ಪಿ 12ನೇ ಭಾವದಲ್ಲಿ ಶುಕ್ರ ಬಂದ್ರೆ ಇಡೀ ಜಾತಕದ ಮೇಲೆ ಸಂಪೂರ್ಣ ಹುಟ್ಟಿನಿಂದ ಕೊನೆಯವರೆಗೂ ಯಾವುದಕ್ಕೂ ಕಡಿಮೆ ಆಗುವುದಿಲ್ಲ. ಸಂಪತ್ತು, ಐಶ್ವರ್ಯ, ಕೀರ್ತಿ ಹಾಗೂ ಸುಖ, ನೆಮ್ಮದಿಗೆ. ನೀವು ಏನೇ ಬಿಸ್ನೆಸ್ ಮಾಡಿ, ನಿಮ್ಮ ಹೆಂಡತಿ ಹೆಸರಲ್ಲಿ ಮಾಡಿದ್ದೇ ನಿಜ, ಆದರೆ 100ಕ್ಕೂ 100 ನೀವು ವಿಪರೀತ ಹಣವನ್ನು ಕಳಿಸ್ತೀರಿ. ಯಾಕಂದ್ರೆ 7ನೇ ಮನೆಯಲ್ಲಿ ಶುಕ್ರ ನೀರಿನ ಹಣದ ಹೊಳೆಯನ್ನೇ ಹೊಳಿಸ್ತಾನೆ, ಹಣದ ನದಿಯನ್ನೇ ಕೊಡ್ತಾನೆ. ವಿಪರೀತ ಸುಖ, ವಿಪರೀತ ದುಡ್ಡು, ವಿಪರೀತ ಹಣ. ಹೌದು, ನಿಮ್ಮ ಹೆಸರಲ್ಲಿ ಯಾವುದೇ ರೀತಿ ಅಕೌಂಟ್ ಆಗ್ಲಿ, ವೆಹಿಕಲ್ ಆಗ್ಲಿ ಇರಬಾರ್ದು. ನಿಮ್ಮ ಮಿಸ್ಸಸ್ ಹೆಸರಲ್ಲೇ ಇದ್ರೆ ವೃದ್ಧಿಯನ್ನು ಬಹಳ ಕಾಣ್ತೀರಿ. ವ್ಯವಹಾರಗಳನ್ನು ನಿಮ್ಮ ಮಿಸ್ಸಸ್ ಹೆಸರಲ್ಲೇ ಮಾಡಿದ್ರೆ 100% ನೀವು ವೃದ್ಧಿಯನ್ನು ಕಾಣ್ತೀರಿ. ಹೌದು, ಅದರಲ್ಲಿ ಯಾವುದೇ, ಯಾಕಂದ್ರೆ 7ನೇ ಭಾವದ ಸ್ವಾಮಿ 2ನೇ ಮನೆಯಲ್ಲಿ, 9ನೇ ಭಾವದ ಸ್ವಾಮಿ 7ನೇ ಮನೆಯಲ್ಲಿ, 7 9 ಭಾವ ಬಹಳ ಚೆನ್ನಾಗಿರೋದ್ರಿಂದ ತಾವು ದಯವಿಟ್ಟು ನಾನು ಹೇಳೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ನೀವು ದಯವಿಟ್ಟು ಮಾಣಿಕ್ಯ ಓಪಲ್ ಅನ್ನು ಕೊಡಿಸಿ. ಹೌದು, ಇಲ್ಲಾಂದ್ರೆ ವಜ್ರವನ್ನ ಕಿವಿಗೆ ಹಾಕೊಳ್ಳಿಕ್ಕೆ ಸಜೆಸ್ಟ್ ಮಾಡಿ. ಕಂಪೇರಿಂಗ್ ಟು ನಿಮ್ಮ ಜಾತಕ, ನಿಮ್ಮ ಜಾತಕದಲ್ಲಿ ಟೋಟಲ್ ಆಗಿ 7 ಗ್ರಹ ಕೆಟ್ಟಿದ್ದಾವೆ. ಇವರ ಜಾತಕದಲ್ಲಿ ಟೋಟಲ್ ಆಗಿ 5 ಗ್ರಹಗಳು ಕೆಟ್ಟಿದ್ದಾವೆ. ಹೌದು, ಯಾವ್ಯಾವ ನೋಡೋಣ ಬನ್ನಿ.
ಬಟ್ ಎಲ್ಲಕ್ಕಿಂತ ನೋಡಿ, Guru okay, Shani okay, Shukra okay, Surya okay, but Kuja, Budha, Ketu, Rahu, Chandra. ನೋಡಿ, ನಾನು ಹೇಳೋದು ಇಷ್ಟೇ, ಇವೆರಡು ಸಾಕು. ಇಡೀ ಜೀವನ ಉದ್ದಕ್ಕೂ ಹಣ ಗಳಿಸಕ್ಕೆ, ನೆಮ್ಮದಿಯಿಂದ ಇರೋಕ್ಕೆ ಸೂರ್ಯ ಮತ್ತು ಶುಕ್ರ ಸಾಕು. ನಿಮ್ಮ ಮಿಸ್ಸಸ್ಗೆ 100% ಸಕ್ಸಸ್ಫುಲ್ ಜೀವನ ಸಂಗಾತಿ ಆಗ್ತಾರೆ. ಹೌದು, ಬನ್ನಿ ನವಮಾಂಶವನ್ನು ನೋಡೋಣ. ನೋಡಿ, 1, 5, 7, 9 ನೋಡ್ಬೇಕು ನಾವು. ಒಂದನೇ ಭಾವದ ಸ್ವಾಮಿ ಬುಧ 9ರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಉಚ್ಚ ಸ್ಥಾನದಲ್ಲಿ 10ನೇ ಮನೆಯಲ್ಲಿ ಮಾಲವ್ಯ ಹಾಗೂ ನೋಡಿ ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. ಏಳನೇ ಭಾವದ ಸ್ವಾಮಿ 10ನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಯಾರು? ಶನಿ ಸ್ವಂತ ಮನೆಯಲ್ಲಿದ್ದಾನೆ. ಸೊ ಇವ್ರ ನವಮಾಂಶ 100ಕ್ಕೆ 100 ಬೆಸ್ಟ್ ಇದೆ. ನೋಡಿ, ಮಾಲವ್ಯ, ಇದು ಮಾಲವ್ಯ ಮಹಾಪುರುಷ ರಾಜಯೋಗ, ಇದು ಹಂಸ ಮಹಾಪುರುಷ ರಾಜಯೋಗ. ಎರಡೂ ರಾಜಯೋಗದಲ್ಲಿ ಬೃಹತ್ ಜಾತಕ ಗ್ರಂಥದಲ್ಲಿ ಮಹರ್ಷಿ ವರಹ ಮೀರಾರ ಬಿಟ್ಟರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಮಿಹಿರರು ಮಹರ್ಷಿ ಮೀರಾರ ಬಿಟ್ಟರು ಬಹಳ ಚೆನ್ನಾಗಿ ತಮ್ಮ ಗ್ರಂಥದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ, ಹಂಸ ಮಹಾಪುರುಷ ರಾಜಯೋಗ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಬೃಹತ್ ಪರಾಶರ ಹೋರ ಇದರಲ್ಲೂ ಕೂಡ ಎಕ್ಸ್ಟ್ರಾಆರ್ಡಿನರಿ ಇದೆ. ಹೌದು, ಇವರಿಗೆ ಗುರೋಪಯೋಗ ಇದೆ, ಕುಬೇರ ಯೋಗ ಇದೆ, ಮಾಲವ್ಯ ಮಹಾಪುರುಷ ರಾಜಯೋಗ ಇದೆ, ಹಂಸ ಮಹಾಪುರುಷ ರಾಜಯೋಗ ಇದೆ. ಹಾಗಾಗಿ ಸಂಪೂರ್ಣ ಜವಾಬ್ದಾರಿಯನ್ನ ಸಂಪೂರ್ಣ ಜವಾಬ್ದಾರಿಯನ್ನ ಇವ್ರಿಗೆ ಕೊಡಕ್ಕೆ ಅಡ್ಡಿ ಇಲ್ಲ ಅಂತ ನನ್ನ ಅನಿಸಿಕೆ. ಹಾಗಾದರೆ ನಿಮ್ಮ ನವಮಾಂಶ ಏನ್ ಹೇಳುತ್ತೆ ನೋಡೋಣ ಬನ್ನಿ. ನಿಮ್ಮ ನವಮಾಂಶ ನೋಡಿ ಏನ್ ಹೇಳುತ್ತೆ? 1, 5, 7, 9. ಒಂದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ, ಐದನೇ ಭಾವದ ಸ್ವಾಮಿ ಶುಕ್ರ 12ನೇ ಮನೆಯಲ್ಲಿ, ಸ್ವಂತ ಮನೆಯಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಏಳನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಒಂಬತ್ತನೇ ಭಾವದ ಸ್ವಾಮಿ ನೀಚನಾಗಿದ್ದಾನೆ.
This is what I am telling you. ಕುಜಾನು ನೀಚನಾಗಿದ್ದಾನೆ. ಕುಜ ಮಾಂಗಲ್ಯ ದೋಷ ಜನರೇಟ್ ಮಾಡಿದ್ದಾನೆ. ಜಾತಕದಲ್ಲಿ ನಿಮ್ಮ ಹೆಂಡತಿಯಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ನಿಮ್ಮ ಜಾತಕ ಸಂಪೂರ್ಣವಾಗಿ ಶಾಂತಿಯಾಗಬೇಕು. ಯಾರು ಸೂರ್ಯ ಮತ್ತು ಶನಿ ಒಂದು ಬಿಟ್ಟು ಉಳಿದ ಎಲ್ಲಾ ಗ್ರಹಗಳನ್ನು ನೀವು ಸೂರ್ಯ ಮತ್ತು ಶನಿ, ಇದು ಶುಕ್ರನ ಬಿಟ್ಟು ನಿಮ್ದು ಸೂರ್ಯ ಮತ್ತು ಕುಜ, ಸೂರ್ಯ ಮತ್ತು ಶನಿಯನ್ನು ಬಿಟ್ಟು, ಸಾರಿ, ಸೂರ್ಯ ಮತ್ತು ಶನಿಯನ್ನು ಬಿಟ್ಟು ಎಲ್ಲಾ ಗ್ರಹಗಳ ಶಾಂತಿ ಆಗಬೇಕು, ಆಕಳ ದಾನ ಆಗಬೇಕು, ನಿಮ್ಮ ಹೆಂಡತಿಗೆ ಗೋಮುಖ ಪ್ರಸವ ಪೂಜೆ ಆಗಬೇಕು. ಇಲ್ಲ ಅಂದ್ರೆ ಬಹಳ ಕಷ್ಟಕ್ಕೀಡಾಗ್ತೀರಾ. ಶ್ರೀನಿವಾಸ ಅವರು ಬನ್ನಿ, ಹಾಗಾದರೆ ನಿಮ್ಮ ಜಾತಕದಲ್ಲಿ ತ್ರಿಶಾಂಶ ಏನು ಹೇಳುತ್ತೆ ನೋಡೋಣ. ಇದು ಬಹಳ ಮುಖ್ಯ. ಯಾವ ಘಟನೆ ನಡೆಯುತ್ತೆ ಹೆಚ್ಚಾಗಿ ನೋಡಿ. ತ್ರಿಶಾಂಶ ಹೆಚ್ಚಾಗಿ ಬಿಸ್ನೆಸ್ನಲ್ಲಿ ಎಡುತ್ತೀರಾ ಅಂತ ಬರುತ್ತೆ, ವ್ಯವಹಾರದಲ್ಲಿ ಸೋಲ್ತೀರಾ ಅಂತ ಬರುತ್ತೆ. ನೋಡಿ, ಗುರು ಶನಿ ಮೂರು ಜನ ಎಲ್ಲಿದ್ದಾರೆ? 8ನೇ ಮನೆಯಲ್ಲಿದ್ದಾರೆ. ಕುಜ ಒಬ್ಬನು ಚೆನ್ನಾಗಿದ್ದಾನೆ, ರುಚಕ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ್ದಾನೆ. ಸೊ ನಿಮಗೆ ಗ್ರಹಗಳ ಶಾಂತಿ ಆಗಬೇಕು, ಗೋಮುಖ ಪ್ರಸವ ಪೂಜೆ ಆಗಬೇಕು. ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ, ಇವರೇ ನಡೆಯೋದಿಲ್ಲ. 5ನೇ ಮನೆ ಗುರು 10 ನೋಡಿ, 5ನೇ ಮನೆಯಲ್ಲಿ ಗುರು, 4ನೇ ಮನೆಯಲ್ಲಿ ಮಾಲಿವ ಮಹಾಪುರುಷ ರಾಜಯೋಗ ಆಗುತ್ತೆ. ನಿಮ್ಮ ಬಿಸ್ನೆಸ್ ಆಗುತ್ತೆ, ಆದ್ರೆ ನಿಮ್ಮ ಮಿಸ್ಸಸ್ ಹೆಸರಲ್ಲಿ ಇದ್ರೆ ಆಗುತ್ತೆ. ಯಾಕಂದ್ರೆ ಲಗ್ನ ಕುಂಡ್ಲಿಯಲ್ಲಿ ಬಹಳ ತೊಂದರೆ ಇದೆ ನಿಮ್ದು, ಬಹಳ ಅಂದ್ರೆ ಬಹಳ ತೊಂದರೆ ಇದೆ. ಲಗ್ನ ಕುಂಡ್ಲಿ ಸರಿ ಮಾಡ್ಕೋಬೇಕು ನೀವು first. No problem, super super. ಪರಿವರ್ತನಾ ಯೋಗ ಆಗಿದೆ ಅವ್ರಿಗೆ, ಅಷ್ಟು ತೊಂದರೆ ಬರೋದಿಲ್ಲ ಅವ್ರಿಗೆ. ಪರಿವರ್ತನಾ ಯೋಗ ಆಗಿದೆ. ಗುರುನ ಮನೇಲಿ ಬುಧ, ಬುಧನ ಮನೇಲಿ ಗುರ, ದೊಡ್ಡ ರಾಜಯೋಗ. ಹಾಗಾದ್ರೆ ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ ಇವ್ರದ್ದು ಹೆಂಗ್ ನಡೆಯುತ್ತೆ. ಕುಜ 10ನೇ ಮನೆಯಲ್ಲಿ ವಿಪರೀತ ಸ್ಟ್ರಾಂಗ್, 1ನೇ ಮನೆ ಸ್ವಾಮಿ, ಎಕ್ಸ್ಟ್ರಾರ್ಡಿನರಿ ಇದು. 4ನೇ ಮನೆಯಲ್ಲಿ ಸೂರ್ಯ. ದಯವಿಟ್ಟು ಹೇಳ್ತೀನಿ ಕೇಳಿ, ನೀವು ಇವ್ರಿಗೆ ನಾಗ ಪ್ರತಿಷ್ಠಾಪನೆ ಆಗ್ಲೇಬೇಕು ಇವರು. ಯಾರ್ದು ನಿಮ್ಮ ಮಿಸ್ಸಸ್ ಅದು, ಮೇಘನಾ ಅವ್ರದ್ದು. ಬನ್ನಿ, ಹಾಗಾದ್ರೆ ಒಬ್ಬೊಬ್ಬರದೇ ನಾನು ಹೇಳ್ತೀನಿ ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತ. ಹೌದಾ? ಬನ್ನಿ ನೋಡಿ, ಇವ್ರದ್ದು ಏನಾಗ್ಬೇಕು ಅಂದ್ರೆ, ಯಾರ್ದು ಮೇಘನಾ ಅವ್ರದ್ದು ಫಸ್ಟ್ ಗೋಮುಖ ಪ್ರಸವ ಪೂಜೆ ಆಗ್ಬೇಕು.
ಫಸ್ಟ್ ಗೋಮುಖ ಪ್ರಸವ ಆಗಬೇಕು, ನಾಗ ಪ್ರತಿಷ್ಠಾಪನೆ ಆಗಬೇಕು, ಪ್ಲಸ್ ಬುಧ, ಶನಿ, ಚಂದ್ರ ಹಾಗೂ ಕುಜ ಶಾಂತಿ, 4 ಗ್ರಹಗಳ ಶಾಂತಿ ಆಗಬೇಕು. ನೀವು ಯಾರಿಗೆ? ನಿಮ್ಮ ಮಿಸ್ಸಸ್ ಅವ್ರಿಗೆ. ನಿಮಗೇನೇನು ಬೇಕು ಅದನ್ನ ಹೇಳ್ತೀನಿ ಬನ್ನಿ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ಬೇಕಂದ್ರೆ ಗುರು ನೋಡಿ ಹುಚ್ಚ ಇದ್ದಾನೆ, ಅವನ ತಲೆ ಕೆಡಿಸ್ಕೋಬೇಡಿ, ಅವನಷ್ಟು ಇದನ್ನ ಮಾಡೋದೇ ಇಲ್ಲ. ಚಂದ್ರ ಅಸ್ತಂಗತ ಆಗಿದ್ದಾನೆ, ಬುಧ ಶಾಂತಿ ಆಗಬೇಕು, ನಾಗ ಪ್ರತಿಷ್ಠಾಪನೆ ಆಗಬೇಕು, ಪ್ಲಸ್ ಶುಕ್ರ ಮತ್ತು ಕುಜ ಶಾಂತಿ ಆಗಬೇಕು, ಚಂದ್ರ ಶಾಂತಿನೂ ಆಗಬೇಕು, ಬುಧ ಶಾಂತಿನೂ ಆಗಬೇಕು. ಶುಕ್ರ, ಚಂದ್ರ, ಬುಧ, ಕುಜ, ಗುರುನ ಅವಶ್ಯಕತೆ ಇಲ್ಲ. ಇಲ್ಲಿ ನಾಗಶಾಂತಿಯಲ್ಲಿ ಇದೆ, ನಾಗ ಪ್ರತಿಷ್ಠಾಪನೆಯಲ್ಲಿ ರಾಹು ಕೇತು ಬಂದ್ಬಿಡ್ತಾನೆ, ಚಿಂತೆ ಬೇಡ ಅಂತ ಹೇಳ್ತಾ ಈ ಜಾತಕದ ಹೊಂದಾಣಿಕೆ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾಗಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.